ರೈತರಿಗೆ ಪರಿಹಾರ ನೀಡಿ, ಇಲ್ಲ ಕುರ್ಚಿ ಬಿಡಿ, ಈ ಘೋಷವಾಕ್ಯದೊಂದಿಗೆ ಇವತ್ತು ರಾಜ್ಯದಾದ್ಯಂತ ಬೃಹತ್ ಹೋರಾಟಕ್ಕೆ BJP ಪ್ಲಾನ್ ಅನ್ನ ಹಾಕೊಂಡಿದೆ. BJP ಯ ಬತ್ತಳಿಕೆಯಲ್ಲಿ ಧ್ವಜ ತೆರವು, ರೈತರಿಗೆ ಪರಿಹಾರದ ಅಸ್ತ್ರ ಸಿಕ್ಕಿರುವಂಥದ್ದು. ಈಗ ಹಲವು ಅಸ್ತ್ರಗಳ ಮೂಲಕ Congress ಗೆ ಕೌಂಟರ್ ಅನ್ನ ಕೊಡ್ಲಿಕ್ಕೆ BJP ಪ್ಲಾನ್ಗಳ ಮೇಲೆ ಪ್ಲಾನ್ ಅನ್ನ ಹಾಕೊಳ್ತಾ ಇದೆ. ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು BJP ಹೋರಾಟವನ್ನ ನಡೆಸುತ್ತೆ. ಇವತ್ತು ಚಿನ್ನದ ನಾಡು ಕೋಲಾರ, ನಾಳೆ ಗಡಿ ಜಿಲ್ಲೆ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆಯನ್ನ ನಡೆಸಲಿಕ್ಕೆ BJP ಘಟಕ ನಿರ್ಧಾರವನ್ನ ಮಾಡಿರುವಂಥದ್ದು. ಕೋಲಾರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತೆ ಇವತ್ತು. ಅಲ್ಲಿಗೆ ರಾಜ್ಯ ಸರ್ಕಾರದ ವಿರುದ್ಧ BJP ಸರಣಿ ಹೋರಾಟಗಳಿಗೆ ಪ್ಲಾನ್ ಅನ್ನ ಹಾಕೊಳ್ತಾ ಇರುವಂಥದ್ದು. ಅದರಲ್ಲೂ ಕೂಡ ರಾಜ್ಯದಲ್ಲಿ ಬರ್ನಿಂಗ್ ಇಶ್ಯೂ, ರೈತರಿಗೆ ಪರಿಹಾರವನ್ನ ಬಿಡುಗಡೆ ಮಾಡಿಲ್ಲ ಅನ್ನುವ ಇಶ್ಯೂ ಇದೆಯಲ್ವಾ, ಆ ವಿಷಯವನ್ನ ತೆಗೆದುಕೊಂಡು ಇವತ್ತು ಹೋರಾಟಕ್ಕೆ ಮುಂದಾಗಿರುವಂಥದ್ದು BJP. ರಾಜ್ಯದಲ್ಲಿ ಬರಗಾಲ ಆವರಿಸಿದೆ. ಇನ್ನೂರ ಇಪ್ಪತ್ತ ಮೂರು ತಾಲೂಕುಗಳನ್ನ ಸರ್ಕಾರ ಬರಪೀಡಿತ ತಾಲೂಕುಗಳನ್ನಾಗಿ ಘೋಷಣೆ ಮಾಡಿದೆ. ಆದರೆ ಈವರೆಗೂ ಕೂಡ ಪರಿಹಾರವನ್ನ ರಿಲೀಸ್ ಮಾಡಲಿಲ್ಲ. ಬರ ಪರಿಹಾರವನ್ನ ಬಿಡುಗಡೆ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದೆ. ರೈತರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಲಾಸ್ ಆಗಿರುವಂಥದ್ದು. ಸರ್ಕಾರದ ಲೆಕ್ಕಾಚಾರದಲ್ಲೇ ಮೂವತ್ತು ಸಾವಿರ ಕೋಟಿ ಕೂಡ ಹೆಚ್ಚಾಗಿರುವಂಥದ್ದು. ಆದರೆ ಈವರೆಗೂ ಕೂಡ ಸರ್ಕಾರ ಬರ ನಿರ್ವಹಣೆಯಲ್ಲಿ ಎಡವುತ್ತಾ ಇದೆ ಪದೇ ಪದೇ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಇದೇ ಕಾರಣಕ್ಕಾಗಿ ಈಗ ರೈತರಿಗೆ ಪರಿಹಾರ ನೀಡಿ, ಇಲ್ಲ ಕುರ್ಚಿ ಬಿಡಿ, ಈ ಅಭಿಯಾನವನ್ನ BJP ಹಮ್ಮಿಕೊಂಡಿರುವಂಥದ್ದು. ಈ ಅಭಿಯಾನದಡಿ ಇವತ್ತು ಚಿನ್ನದ ನಾಡು ಕೋಲಾರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಿಕ್ಕೆ BJP ಪ್ಲಾನ್ ಅನ್ನ ಹಾಕೊಂಡಿರುವಂಥದ್ದು. ಇವತ್ತು ಕೋಲಾರದಲ್ಲಿ, ನಾಳೆ ಚಿಕ್ಕಬಳ್ಳಾಪುರದಲ್ಲಿ. ಒಂದು ಕಡೆ ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಜನರ ಅಭಿಪ್ರಾಯವನ್ನ ರೂಪಿಸಬೇಕಾಗಿದೆ BJP. ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಬಂದಿರುವಂಥದ್ದು ಸರ್ಕಾರದ ವಿರುದ್ಧ BJP. ವರ್ಗಾವಣೆ ದಂಧೆ ನಡೀತಾ ಇದೆ, ಬರ ನಿರ್ವಹಣೆ ಮಾಡ್ತಾ ಇಲ್ಲ. ಇದರ ನಡುವೆ ಮತ್ತೊಂದು ಅಸ್ತ್ರ ಸಿಕ್ಕಿರುವಂಥದ್ದು. ನಿನ್ನೆ ಮಂಡ್ಯದಲ್ಲಿ ನಡೆದಂತ ಧ್ವಜ ತೆರವು ಪ್ರಕರಣ ಏನಿದೆ, ಇದು ಬಿ BJP ಗೆ ಒಂದು ರೀತಿಯಾಗಿ ದೊಡ್ಡ ಅಸ್ತ್ರ ಸಿಕ್ಕಿದೆ.
ಯಾಕಂದ್ರೆ ಈಗಾಗಲೇ ದೇಶವ್ಯಾಪಿ ಶ್ರೀರಾಮನ ಜಪ ಮಾಡ್ತಾ ಇರುವಂಥದ್ದು ಜನರು. ಅಯೋಧ್ಯೆಯಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆದ ಬಳಿಕ ಮಂಡ್ಯದಲ್ಲಿ ಆದಂತಹ ಘಟನೆ ಇದೆಯಲ್ವಾ, ಹನುಮ ಧ್ವಜ ತೆರವಿನ ಪ್ರಕರಣ, ಇದು BJP ಗೆ ಸಾಮಾನ್ಯವಾಗಿ ಹಿಂದುತ್ವವನ್ನ ಪ್ರತಿಪಾದಿಸುವಂತಹ BJP ಗೆ ಒಂದು ಅಸ್ತ್ರ ಅಂತೂ ಸಿಕ್ಕಿದೆ. ಈ ಅಸ್ತ್ರವನ್ನ ಕರೆಕ್ಟಾಗಿ ಬಳಕೆ ಮಾಡಿದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಹೆಲ್ಪ್ ಆಗುತ್ತೆ. ಹಿಂದೂಗಳನ್ನ ಒಂದು ಮಾಡಿ ಲೋಕಸಭಾ ಚುನಾವಣೆಗೆ ಹೋಗ್ಬೋದು. ಈ ರೀತಿಯಾಗಿ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು, ಅಜೆಂಡಾವನ್ನ ಸೆಟ್ ಮಾಡ್ತಾ ಇದೆ. ಒಟ್ಟಾರೆಯಾಗಿ BJP ಇವತ್ತಿನಿಂದ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ನಡೆಸಲಿಕ್ಕೆ ಮುಂದಾಗಿರುವಂತದ್ದು. ಒಂದು ಕಡೆ BJP ಈ ಹೋರಾಟವನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ JDS ಕೂಡ ಈಗ ಮಾಸ್ಟರ್ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಒಂದು ಕಡೆ ಕೇಸರಿ ಪಡೆ, ಮತ್ತೊಂದು ಕಡೆ ಹಸಿರು ಸೇನಾನಿ ಈಗ ಅಖಾಡಕ್ಕೆ ಧುಮುಕಿದ್ದಾರೆ. ಲೋಕಸಭಾ ಸನಿಹದಲ್ಲಿ ಗ್ಯಾರಂಟಿ ಪಾಳೆಯಕ್ಕೆ ಕೌಂಟರ್ ಅನ್ನ ಕೊಡ್ಲಿಕ್ಕೆ ದಳಪತಿ ಎಚ್ ಡಿ ಕುಮಾರಸ್ವಾಮಿ ಈಗ ಮಾಸ್ಟರ್ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಇತ್ತ JDS ಪಕ್ಷದಿಂದಲೂ ಕೂಡ ಬೃಹತ್ ಪ್ರತಿಭಟನೆಗೆ ಕುಮಾರಸ್ವಾಮಿ ಅವರು ಕರೆಯನ್ನ ಕೊಟ್ಟಿದ್ದಾರೆ. ಇವತ್ತು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಬೃಹತ್ ಜಾಥಾವನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಯಾವ ಕಾರಣಕ್ಕೆ ಅಂದ್ರೆ, ನಿನ್ನೆ ನಡೆದಂತ ಪ್ರಕರಣ ಇದೆಯಲ್ವಾ, ಮಂಡ್ಯದ ಕೆರಗೋಡಿನಲ್ಲಿ ನಡೆದಂತ ಪ್ರಕರಣ, ಹನುಮ ಧ್ವಜ ತೆರವು ಪ್ರಕರಣವನ್ನ ಈಗ JDS ಅಸ್ತ್ರವಾಗಿ ಮಾಡಿಕೊಂಡಿರುವಂಥದ್ದು. ಕೆರಗೋಡು ಗ್ರಾಮದಿಂದ ಮಂಡ್ಯದ ಡಿಸಿ ಕಚೇರಿವರೆಗೆ ಬೃಹತ್ ಜಾಥಾವನ್ನ ನಡೆಸಲಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಇವತ್ತು ಆ ಕರೆಯನ್ನ ಕೂಡ ಕೊಟ್ಟಿರುವಂತದ್ದು. ಇದ್ರ ಜೊತೆಗೆ ನಿನ್ನೆ ನಡೆದಂತಹ ಪ್ರಕರಣ ಈಗ ರಾಜಕೀಯ ತಿರುವನ್ನ ಪಡೆದುಕೋತಾ ಇರುವಂತದ್ದು. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ನಡೆದಂತಹ ಪ್ರಕರಣ ಇದೀಗ ರಾಜಕೀಯ ತಿರುವನ್ನ ಕೊಡ್ತಾ ಇರುವಂತದ್ದು. ಇದೇ ಇಶ್ಯೂವನ್ನ ತೆಗೆದುಕೊಂಡು BJP ಯ ನಾಯಕರು ಹಾಗೆ BJP ಯ ಫ್ರೆಂಡ್ JDS ಕೂಡ ಈಗ ಅಖಾಡಕ್ಕೆ ಧುಮುಕಿರುವಂತದ್ದು. ಹಿಂದೂ ಕಾರ್ಯಕರ್ತರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ ಕುಮಾರಸ್ವಾಮಿಯವರು. ಜೊತೆಗೆ ಎಚ್ ಡಿ ಕುಮಾರಸ್ವಾಮಿಯವರ ಈ ಜಾಥಾಗೆ BJP ಯ ಮುಖಂಡರು ಕೂಡ ಸಾಥನ್ನ ಕೊಡ್ತಾರೆ ಇವತ್ತು. ಒಟ್ಟಾರೆಯಾಗಿ ಇವತ್ತು ಸಕ್ಕರೆ ನಾಡು ಮಂಡ್ಯ ಕುಮಾರಸ್ವಾಮಿಯವರ ಜಾಥಾದೊಂದಿಗೆ ಕಾವೇರುತ್ತೆ. ಲೋಕಸಭಾ ಚುನಾವಣೆಗೆ ಇನ್ನೇನು ಮೂರ್ನಾಲ್ಕು ತಿಂಗಳು ಮಾತ್ರ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರಿಗೆ ಮಂಡ್ಯದ ಕೆರಗೋಡಿನಲ್ಲಿ ನಡೆದಿ ನಡೆದಂತ ಧ್ವಜ ತೆರವು ಪ್ರಕರಣ ಇದೆಯಲ್ವಾ, ಇದು ಒಂದು ಅಸ್ತ್ರವಾಗಿ ಸಿಗ್ತಾ ಇರುವಂತದ್ದು.
ಅದು ಕೂಡ ಹಿಂದೂ ಕಾರ್ಯಕರ್ತರ ಮೇಲಿನ ಲಾಠಿ ಚಾರ್ಜ್. ನಿನ್ನೆ ಧ್ವಜವನ್ನ ತೆರವುಗೊಳಿಸಬೇಕಾದ್ರೆ ಒಂದಿಷ್ಟು ವಾಗ್ವಾದ ನಡೆಯಿತು. ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಆ ಧ್ವಜವನ್ನ ತೆರವು ಮಾಡಬಾರ್ದು ಅಂತ ಪಟ್ಟನ್ನ ಹಿಡಿದ್ರು, ಹೋರಾಟವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಒಂದು ರೀತಿಯಾಗಿ ಬಿಗುವಿನ ವಾತಾವರಣ ನಿರ್ಮಾಣ ಆಯಿತು. ಪೊಲೀಸರು ಕೂಡ ಲಘು ಲಾಠಿ ಚಾರ್ಜ್ ಅನ್ನ ನಡೆಸಿದ್ರು. ಇದನ್ನ ಖಂಡಿಸಿ ಇವತ್ತು ಕುಮಾರಸ್ವಾಮಿಯವರು ಬೃಹತ್ ಪ್ರತಿಭಟನೆಗೆ ಜಾಥಾಗೆ ಕರೆಯನ್ನು ಕೊಟ್ಟಿರುವಂತದ್ದು. ಹೇಳಿ ಕೇಳಿ Mandya H D Kumaraswamy JDS ನ ಭದ್ರಕೋಟೆ, JDS ಮಂಡ್ಯದ ಹಿಡಿತದಲ್ಲಿರುವಂಥದ್ದು. JDS ಉಸಿರಾಡ್ತಾ ಇದೆ ಈಗ ರಾಜ್ಯದಲ್ಲಿ ಅಂದ್ರೆ ಅದು ಮಂಡ್ಯ ಕಾರಣ. ಮಂಡ್ಯದಲ್ಲಿ JDS ಪಕ್ಷ ಸೋಲ್ಲಿ ಗೆಲ್ಲಲಿ, ಆದ್ರೆ ಅಲ್ಲಿನ ಕಾರ್ಯಕರ್ತರು ಮಾತ್ರ JDS ನ ಬಿಟ್ಕೊಡೋದಿಲ್ಲ. JDS ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರನ್ನ, ಎಚ್ ಡಿ ದೇವೇಗೌಡರನ್ನ ಬಿಟ್ಕೊಡೋದಿಲ್ಲ ಅಲ್ಲಿನ ಕಾರ್ಯಕರ್ತರು. ಇವತ್ತು ಮಂಡ್ಯದಲ್ಲಿ ಆದಂತಹ ಘಟನೆ ಇದೆಯಲ್ವಾ, ಈ ಘಟನೆ ಈಗ ರಾಜಕೀಯ ತಿರುವನ್ನ ಪಡೆದುಕೊಂಡಿರುವಂಥದ್ದು. ಆ ಘಟನೆಯನ್ನ ಖಂಡಿಸಿ ಕುಮಾರಸ್ವಾಮಿಯವರು ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿದ್ದಾರೆ. ಇವತ್ತು ಡಿಸಿ ಕಚೇರಿವರೆಗೆ ಬೃಹತ್ ಜಾಥಾವನ್ನ ನಡೆಸಲಿಕ್ಕೆ ಕುಮಾರಸ್ವಾಮಿ ಕರೆಯನ್ನ ಕೊಟ್ಟಿದ್ದಾರೆ.